ಇದೇನ್ ಮಾಡುತ್ತೆ ಅಂತ ಅಂದ್ರೆ ನಮ್ಮ ಭೂಮಿಯಲ್ಲಿ ಸಾಯಿಲ್ ಮಾಯಿಶ್ಚರ್ ಅಂದ್ರೆ ಮಣ್ಣಿನ ತೇವಾಂಶ ಎಷ್ಟಿದೆ ಅನ್ನೋದ್ರ ಡೇಟಾ ಕಲೆಕ್ಟ್ ಮಾಡಿ ನಾವು ನಮ್ಮ ಬೆಳೆಗೆ ನೀರು ಕೊಡ್ಬೇಕಾ ಬೇಡವಾ, ಕೊಟ್ರೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಎಷ್ಟು ಗಂಟೆಯಲ್ಲಿ ಕೊಡಬೇಕು ಅಂತ ಹೇಳಿ ಆಟೋಮೇಟೆಡ್ ವೆದರ್ ಸ್ಟೇಷನ್ ಅಂತ ಹೇಳಿ ಪ್ರಿಸಿಷನ್ ಅಗ್ರಿಕಲ್ಚರ್ ಅಂದ್ರೆ ನಿಖರ ಕೃಷಿಯಲ್ಲಿ ಒಂದು advance technology.
ಅಂತ. Okay
Soil moisture sensor ಅಂದ್ರೆ ಮಣ್ಣಿನ ತೇವಾಂಶವನ್ನ ಸೆನ್ಸ್ ಮಾಡುವಂತಹ ಸೆನ್ಸರ್.
ಓಕೆ ಓಕೆ
ಎಂಬತ್ತು ಪರ್ಸೆಂಟ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಈಲ್ಡ್ ಇಂಪ್ರೂವ್ ಆಗುತ್ತೆ ಅಂದ್ರೆ at the end we are winning. ಈಗ ಫೀಲ್ಡ್ ಅಲ್ಲಿ ಇನ್ಸ್ಟಾಲ್ ಮಾಡುವಂತದ್ದು.
ಓಕೆ
ಸೊ ಇದು ಸಾಯಿಲ್ ಮಾಯಿಶ್ಚರ್ ಸೆನ್ಸರ್ ಭೂಮಿ ಒಳಗಡೆ ಹೋಗುತ್ತೆ, ಎಷ್ಟು ಆಳ ಹೋಗುತ್ತೆ ಅನ್ನೋದು ಬೆಳೆಯ ರೂಟ್ ಲೆಂತ್ ಮೇಲೆ.
ಹ್ಮ್
ಆ, ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಸ್ವಾತಿ ಅಂತ ಹೇಳಿ. ನಾನು ಈ ಕರೆಂಟ್ಲಿ ಫೈಲೋ ಕಂಪನಿ ಅಂದ್ರೆ ಪ್ರಿಸಿಷನ್ ಅಗ್ರಿಕಲ್ಚರ್ ನೈಸರ್ಗಿಕ ಕೃಷಿಯಲ್ಲಿ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಇರುವಂತಹ ಕಂಪನಿ ಅಂದ್ರೆ ಫೈಲೋ ಕಂಪನಿಯಲ್ಲಿ ಆಸ್ ಅ ಕಾಂಟೆಂಟ್ ಹೆಡ್ ಆಗಿ, ಅಂದ್ರೆ ಈಗೇನು ಕಾಂಟೆಂಟ್ ಏನಂತಾರೆ sir, as a content as a content creator ಆಗಿ ವರ್ಕ್ ಮಾಡ್ತಿದ್ದೀವಿ.
Content creator, fine.
ಟುಡೇ ಇವತ್ತು ಕೃಷಿ ಮೇಳ ಇರೋದ್ರಿಂದ ನಮ್ದು ಕೂಡ ಸ್ಟಾಲ್ ಇದೆ. ಸೊ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಕೊಡೋಕೆ ನಿಮ್ಗೆ ಇಷ್ಟಪಡ್ತೀನಿ. ಸೊ ಇದು KAIRO ಆಟೋಮೇಟೆಡ್ ವೆದರ್ ಸ್ಟೇಷನ್ ಅಂತ ಹೇಳಿ ಪ್ರಿಸಿಷನ್ ಅಗ್ರಿಕಲ್ಚರ್ ಅಂದ್ರೆ ನಿಖರ ಕೃಷಿಯಲ್ಲಿ ಒಂದು ಅಡ್ವಾನ್ಸ್ ಟೆಕ್ನಾಲಜಿ.
ಓಕೆ
ಸೊ ಇದು KAIRO ಅಂತ ಹೇಳಿ ಫೈಲೋ ಕಂಪನಿಯ KAIRO ಡಿವೈಸ್. ಈ ಡಿವೈಸ್ ಹನ್ನೊಂದು ರೀತಿಯ ಸೆನ್ಸರ್ಸ್ ಇಂದ ಮಾಡಲ್ಪಟ್ಟಿದೆ.
ಹನ್ನೊಂದು ರೀತಿ.
ಹನ್ನೊಂದು ರೀತಿಯ ಸೆನ್ಸರ್ಸ್. ಯಾವ್ದೆಲ್ಲ ಸೆನ್ಸರ್ಸ್ ಅಂತ ಹೇಳಿದ್ರೆ ಇದಿದೆಯಲ್ಲ, ಇದು ಸಾಯಿಲ್ ಮಾಯಿಶ್ಚರ್ ಸೆನ್ಸರ್ ಅಂದ್ರೆ ಮಣ್ಣಿನ ತೇವಾಂಶವನ್ನ ಸೆನ್ಸ್ ಮಾಡುವಂತಹ ಸೆನ್ಸರ್.
ಹೌದು. ಓಕೆ
ಅದ್ರ ಜೊತೆಗೆ ನಿಮಗೆ rain fall, temperature, wind direction ಅಂದ್ರೆ ಗಾಳಿ ಯಾವ ದಿಕ್ಕಲ್ಲಿ ಹೋಗ್ತಿದೆ ಮತ್ತೆ ಗಾಳಿ ಯಾವ ಸ್ಪೀಡಲ್ಲಿ ತಿರುಗ್ತಿದೆ, ಲೀಫ್ ವೆಟ್ನೆಸ್ ಅಂದ್ರೆ ಎಲೆಯ ತೇವಾಂಶ, ಈ ರೀತಿಯ ಸೆನ್ಸರ್ಸ್ ಇಂದ ಹನ್ನೊಂದು ರೀತಿಯ ಸೆನ್ಸರ್ಸ್ ಇಂದ ಮಾಡಲ್ಪಟ್ಟಿರುವಂತಹ ಡಿವೈಸ್ ಇದು.
okay ಓಕೆ ಓಕೆ
ಇದನ್ನ ಹೇಳಿದ್ನಲ್ಲ ಸಾಯಿಲ್ ಮಾಯಿಶ್ಚರ್ ಸೆನ್ಸರ್ ಅಂತ ಹೇಳಿ, ಇದು ಯೂಶಲಿ ಭೂಮಿಯ ಒಳಗಡೆ ಇನ್ಸ್ಟಾಲ್ ಮಾಡುವಂತದ್ದು. ಇದು ಡಿವೈಸ್ ಹೇಗೆ ಇನ್ಸ್ಟಾಲ್ ಆಗುತ್ತೆ ಅಂದ್ರೆ ಅಲ್ಲಿ ನೀವು ಇಮೇಜ್ ನೋಡ್ತಿದ್ದೀರಲ್ಲ, ಆ ತರ ನಾವು ಫೀಲ್ಡ್ ಅಲ್ಲಿ ಇನ್ಸ್ಟಾಲ್ ಮಾಡುವಂತದ್ದು.
ಓಕೆ ಓಕೆ
ಸೊ ಇದು ಸಾಯಿಲ್ ಮಾಯಿಶ್ಚರ್ ಸೆನ್ಸರ್ ಭೂಮಿ ಒಳಗಡೆ ಹೋಗುತ್ತೆ, ಎಷ್ಟು ಆಳ ಹೋಗುತ್ತೆ ಅನ್ನೋದು ಬೆಳೆಯ ರೂಟ್ ಲೆಂತ್ ಮೇಲೆ ನಿಂತ್ಕೊಳ್ಳುತ್ತೆ.
ಹ್ಮ್ ಓಕೆ
ಅಂದ್ರೆ ಅದು ಆ ಬೇರು ಎಷ್ಟು ಉದ್ದ ಇದೆ ಅನ್ನೋದ್ರ ಮೇಲೆ ಇದು ಭೂಮಿಯ ಒಳಗಡೆ ನಾವು ಡಿಸೈಡ್ ಮಾಡ್ತೀವಿ ಎಷ್ಟು ಲೆಂತ್ ಅಲ್ಲಿ ಹಾಕ್ಬೇಕು ಅಂತ ಹೇಳಿ.
ಓಕೆ
ಇದೇನ್ ಮಾಡುತ್ತೆ ಅಂತ ಅಂದ್ರೆ ನಮ್ಮ ಭೂಮಿಯಲ್ಲಿ ಸಾಯಿಲ್ ಮಾಯಿಶ್ಚರ್ ಅಂದ್ರೆ ಮಣ್ಣಿನ ತೇವಾಂಶ ಎಷ್ಟಿದೆ ಅನ್ನೋದ್ರ ಡೇಟಾ ಕಲೆಕ್ಟ್ ಮಾಡಿ ನಾವು ನಮ್ಮ ಬೆಳೆಗೆ ನೀರು ಕೊಡ್ಬೇಕಾ ಬೇಡವಾ, ಕೊಟ್ರೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು, ಎಷ್ಟು ಗಂಟೆಯಲ್ಲಿ ಕೊಡ್ಬೇಕು ಅಂತ ಹೇಳಿ ನಿಮ್ಗೆ ಅಪ್ಲಿಕೇಶನ್ ಅಲ್ಲಿ ನೋಟಿಫಿಕೇಶನ್ ಹೋಗುತ್ತೆ.
ಅಂತ. ಓಕೆ
ಇದು ಫೈಲೋದ ಎಕ್ಸ್ಕ್ಲೂಸಿವ್ ಅಪ್ಲಿಕೇಶನ್.
ಓಕೆ
ಇನ್ಸ್ಟಾಲ್ ಮಾಡಾದ್ಮೇಲೆ ನಮ್ಮ ಟೀಮ್ ಅವರು ಸೆಟಪ್ ಮಾಡ್ಕೊಡ್ತಾರೆ ಆ ಬೆಳೆಗೆ. ಆದ್ಮೇಲೆ ನಿಮ್ಗೆ ಇರಿಗೇಷನ್, ನೀರಿನ ನಿರ್ವಹಣೆ, ನೀರ್ ಕೊಡ್ಬೇಕಾ ಬೇಡವಾ, ಎಷ್ಟು ಪ್ರಮಾಣದಲ್ಲಿ ನೀರ್ ಕೊಡ್ಬೇಕು ಅಂತ ನೋಟಿಫಿಕೇಶನ್ ಬರುತ್ತೆ ಒಂದು.
ಹ್ಮ್
ಎರಡನೇದಾಗಿ ಫರ್ಟಿಗೇಷನ್ ಅಂದ್ರೆ ಗೊಬ್ಬರ ನಿರ್ವಹಣೆ. ಯೂಶುವಲಿ ನಮ್ದು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಏನಿರುತ್ತಲ್ಲ ಅದನ್ನ ಅಪ್ಲಿಕೇಶನ್ಗೆ ಅಪ್ಲೋಡ್ ಮಾಡದ್ ಮಾಡಾದ್ಮೇಲೆ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಕೊಡಬೇಕು, ಯಾವ ಟೈಮಲ್ಲಿ ಕೊಡಬೇಕು, ಅದು ಪೂರ್ತಿ ಶೆಡ್ಯೂಲು ನಮ್ಮ ಫೋನಲ್ಲಿ ಅಪ್ಲಿಕೇಶನ್ ಅಲ್ಲಿ ಅಪ್ಡೇಟ್ ಸಿಗುತ್ತೆ. ಮೂರನೇದಾಗಿ ಈಗ ಯಾವುದೇ ಒಂದು ಬೆಳೆಗೆ ಪರ್ಟಿಕ್ಯುಲರ್ ಕೀಟ ಮತ್ತೆ ರೋಗ ಬರಬೇಕು ಅಂತಂದ್ರೆ ಅದಕ್ಕೆ ಆದಂತ ಒಂದು ವಾತಾವರಣ ಇರಬೇಕು. ಅಂದ್ರೆ ಇಷ್ಟು ಪ್ರಮಾಣದಲ್ಲಿ ಮಳೆ ಆಗಿರ್ಬೇಕು, ಟೆಂಪರೇಚರ್ ಇಷ್ಟಿರ್ಬೇಕು, ರಿಲೇಟಿವ್ ಹ್ಯೂಮಿಡಿಟಿ ಇಷ್ಟಿರ್ಬೇಕು ಅಂತ ಇರುತ್ತೆ.
ಹೌದು,
ಈ ಡೇಟಾನ ಈ ಒಂದು ಸೆನ್ಸರ್ಸ್ಗಳು ಕಲೆಕ್ಟ್ ಮಾಡೋದ್ರ ಮುಖಾಂತರ ಯಾವುದೇ ಕೀಟ ರೋಗ ಬರ್ಲಿಕ್ಕೂ ಮುಂಚೆ ಅಡ್ವಾನ್ಸ್ ಒಂದ್ ವೀಕ್ ನಮ್ಗೆ ಪ್ರಿಡಿಕ್ಷನ್ ಕೊಡುತ್ತೆ.
ಕಲೆಕ್ಟ್ ಮಾಡ್ಕೊಳುತ್ತೆ.
ಈ ತರ ಕೀಟ ಅದು ಡೇಟಾದ ಆಧಾರದ ಮೇಲೆ ಸರ್.
ಹೇಗೆ ಮೇಡಮ್ ಅದು ಆಕ್ಚುಲಿ? ಓಕೆ, ಅಂದ್ರೆ ನೀವು ಫಸ್ಟ್ ಏನಾದ್ರು ಡೇಟಾ ಫೀಡ್ ಮಾಡಿರ್ತಾರೆ ಈ ತರ ಈ ತರ ಟೆಂಪರೇಚರ್ಗೆ ಅಂತ.
ಅಂದ್ರೆ let's ಅಂದ್ರೆ ಫಸ್ಟ್ ಇದೇನ್ ಮಾಡುತ್ತೆ ಅಂದ್ರೆ ವೆದರ್ ಡೇಟಾನ ಕಲೆಕ್ಟ್ ಮಾಡ್ತಿರತ್ತೆ ಕಂಟಿನ್ಯೂಸ್ ಆಗಿ.
ಹೌದು,
So we already built a module.
Okay
ಪ್ರತಿ ಬೆಳೆಗೂನು ಇಂಥ ಕಂಜೀನಿಯಲ್ ಎನ್ವಿರಾನ್ಮೆಂಟ್ ಅಲ್ಲಿ ಅಂದ್ರೆ ಇಷ್ಟು ರಿಲೇಟಿವ್ ಹ್ಯೂಮಿಡಿಟಿ already module ಇದೆ.
ಓಕೆ. ಸೊ ಒಂದು ಡೇಟಾ ಬೇಸ್ ಇದೆ ನಿಮ್ಮ ಹತ್ರ. Okay
ಆ ಮಾಡ್ಯೂಲ್ ಮತ್ತೆ ಈ ಡೇಟಾದ ಆಧಾರದ ಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ. ಆ ಒಂದು ಟೆಕ್ನಾಲಜಿ ಆಧಾರದ ಮೇಲೆ ಇಂಥ ರೋಗ ಕೀಟ ಬರ್ಲಿಕ್ಕಿದೆ, ಅದಕ್ಕೆ ನಾವು ಏನ್ ಪ್ರಿವೆಂಟಿವ್ ಸ್ಪ್ರೇಸ್ ತಗೋಬೇಕು.
okay okay okay
preventive sprays ಅಂತ ಅಂದ್ರೆ ಆ ಸ್ಪ್ರೇ ತಗೊಂಡ್ರೆ ನಮ್ಗೆ ಬರೋದೇ ಇಲ್ಲ, ಕೀಟ ರೋಗ ಇನ್ಸಿಡೆನ್ಸೇ ಆಗಲ್ಲ.
okay okay
ಆ ಒಂದು ಸ್ಪ್ರೇನ ಎಷ್ಟು ಡ್ಯೂರೇಷನ್ ಅಲ್ಲಿ ತಗೋಬೇಕು ಅದೆಲ್ಲ ಪೂರ್ತಿ ಅಪ್ಡೇಟ್ಸ್ ನಿಮ್ಗೆ ಅಪ್ಲಿಕೇಶನ್ ಅಲ್ಲಿ ಸಿಗುತ್ತೆ ಸರ್.
okay ನಿಮ್ಮ ಅಪ್ಲಿಕೇಶನ್ಸ್ ಅಲ್ಲಿ ಇರುತ್ತಾ?
ಅಪ್ಲಿಕೇಶನ್ ಅಲ್ಲಿ ಅಪ್ಡೇಟ್ ಸಿಗುತ್ತೆ.
ಓಕೆ
ಆ, ಮತ್ತೆ ಇನ್ನೊಂದೇನಂತ ಅಂದ್ರೆ ಆ, ಇದು ಕಂಪ್ಲೀಟ್ಲಿ ಸೋಲಾರ್ ಬೇಸ್ಡ್.
ಓಕೆ,
ಇದು ಕಂಪ್ಲೀಟ್ಲಿ ಸೋಲಾರ್ ಬೇಸ್ಡ್. ಮತ್ತೆ ನಿಮಗೆ ಸೋಲಾರು ಕೆಲವೊಂದ್ ಕಡೆ ಶೇಡ್ ಇತ್ತು ಅಂತ ಅಂದ್ರೆ ಬ್ಯಾಟ್ರಿ ಕೂಡ ಇದೆ. ಬ್ಯಾಟ್ರಿಯಿಂದನೂ ಆಪರೇಟ್ ಅಥವಾ ಸೋಲಾರ್ ಇಂದನೂ ಆಪರೇಟ್ ಆಗುತ್ತೆ. ಜೊತೆಗೆ ಸಿಮ್ ಇನ್ಸ್ಟಾಲ್ ಆಗಿರುತ್ತೆ, ಥ್ರೂ ಸಿಮ್ ಇಂದ ಫೋನಿಗೆ ಕನೆಕ್ಟ್ ಆಗಿರುತ್ತೆ.
ಇದ್ರೊಳಗಡೆ ಒಂದು ಸಿಮ್. Okay,
so and another thing ಏನಂತಂದ್ರೆ ಮೂರು ವರ್ಷದವರೆಗೂ ವ್ಯಾರಂಟಿ ಇದೆ. ಅಪ್ ಟು ನಮ್ದು ಶುರುವಾಗಿರೋದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಸೊ ಐದರಿಂದ ಆರು ವರ್ಷ ಯೂಸ್ ಮಾಡಿದರೆ ಏನು ಇಶ್ಯೂಸ್ ಇಲ್ಲ, no problem. And also horticulture crops ಅಲ್ಲಿ ಮೆಜಾರಿಟಿ ಸಜೆಷನ್ ಮಾಡುವಂಥದ್ದು. ಹಾರ್ಟಿಕಲ್ಚರ್ ಅಂದ್ರೆ ತೋಟಗಾರಿಕಾ ತೋಟಗಾರಿಕಾ ಬೆಳೆಗಳಲ್ಲಿ ಆಲ್ ಓವರ್ ಇಂಡಿಯಾ ಅಂದ್ರೆ ಇಡೀ ಭಾರತದಲ್ಲಿ ಹತ್ತತ್ರ ಹತ್ತು ಸಾವಿರಕ್ಕಿಂತ ಜಾಸ್ತಿ ಪ್ರಾಡಕ್ಟ್ ಇನ್ಸ್ಟಾಲೇಷನ್ ಆಗಿದೆ.
ಮಾಡ್ತೀರಾ ಹಾರ್ಟಿಕಲ್ಚರ್ ಕ್ರಾಪ್ಸ್.
ಮತ್ತೆ ವೆರಿ ಇಂಪಾರ್ಟೆಂಟ್ ಇವೆಂಚುಲಿ ಇಂಪ್ಯಾಕ್ಟ್, ನಮ್ಗೆ ರಿಸಲ್ಟ್ ಹೇಗೆ ಬರುತ್ತೆ ಅಂತ ಅಂದ್ರೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಕ್ವಾಲಿಟಿಯಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ,
ಯಾಕಂದ್ರೆ ಆಲ್ಮೋಸ್ಟ್ ಗೊತ್ತು ಕೃಷಿಯಲ್ಲಿ ಕ್ವಾಲಿಟಿ ಅನ್ನೋದು ಡಿಪೆಂಡ್ ಆಗುವಂಥದ್ದು ಇರಿಗೇಷನ್, ನೀರಿನ ನಿರ್ವಹಣೆ, ಗೊಬ್ಬರ, ಆ ಬೆಳೆಗೆ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಕೊಡ್ಬೇಕು ಅಷ್ಟು ಪ್ರಮಾಣದಲ್ಲಿ ಕೊಡಬೇಕು ಕರೆಕ್ಟ್ ಟೈಮಿಗೆ. ಜೊತೆಗೆ ರೋಗ ಕೀಟಗಳನ್ನ ಸರಿಯಾಗಿ ನಿರ್ವಹಣೆ ಮಾಡಿದ್ರೆ ನಮ್ಗೆ ಹತ್ತತ್ರ ಎಂಬತ್ತರಿಂದ ತೊಂಬತ್ತು ಕ್ವಾಲಿಟಿಯಲ್ಲಿ ಇಂಪ್ರೂವ್ ಮಾಡ್ಬೋದು. ಅಂಡ್ ಆಲ್ಸೋ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಕ್ವಾಂಟಿಟಿ ಈಲ್ಡಲ್ಲೂ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಅಕ್ರಾಸ್ ಇಂಡಿಯಾದಲ್ಲಿ ಹತ್ತು ಸಾವಿರ ಡಿವೈಸಸ್ ಇನ್ಸ್ಟಾಲ್ ಆಗಿದೆ.
ಸೆನ್ಸರ್ ಮೇಡಮ್, ಮತ್ತೆ ಇದೇನಿದೆ ಆಕ್ಚುಲಿ ಈ ಡಿವೈಸ್?
ಅಂದ್ರೆ ಸರ್ ಇದು KAIRO ಇದೆಯಲ್ಲ, ಇದು master unit.
ಹೌದು, Okay
Irrigation, fertigation ಅಂದ್ರೆ ನೀರಿನ ನಿರ್ವಹಣೆ, ಗೊಬ್ಬರ ನಿರ್ವಹಣೆ ಮತ್ತೆ ಕೀಟ ರೋಗಗಳ ನಿರ್ವಹಣೆನೂ ಹೇಳುತ್ತೆ.
ಓಕೆ ಓಕೆ,
ಇದು ಸ್ಮಾಲ್ ಯೂನಿಟ್. ಅಂದ್ರೆ ಇದರಲ್ಲಿ ನಿಮಗೆ ಇರಿಗೇಷನ್ ಮತ್ತೆ ಫರ್ಟಿಗೇಷನ್ ಅಷ್ಟೇ.
ಎರಡ.
ಅಂದ್ರೆ ಇದರಲ್ಲಿ ಹನ್ನೊಂದು ಸೆನ್ಸರ್ಸ್ ಇದೆ, ಇದ್ರಲ್ಲಿ ಮೂರೇ ಸೆನ್ಸರ್ಸ್ ಇರೋದು.
ಓಕೆ
ಅಂದ್ರೆ ಇದು, ಇದು ಮತ್ತೆ ಇದು, ಅಂದ್ರೆ soil moisture and soil temperature, ಅದರ ಆಧಾರದ ಮೇಲೆ ನೀರಿನ ನಿರ್ವಹಣೆ ಮತ್ತೆ ಗೊಬ್ಬರ ನಿರ್ವಹಣೆ ಅಷ್ಟೇ ಹೇಳುವಂಥದ್ದು.
ಓಕೆ ಮೇಡಮ್, ಇಷ್ಟೊತ್ತು ನೀವು ಹೇಳಿದ್ದು ಕೆಮಿಕಲ್ ಫಾರ್ಮಿಂಗ್.
ಹ್ಮ್
ಸೊ ಆಕ್ಚುಲಿ ನಾನು ಜಾಸ್ತಿ ನ್ಯಾಚುರಲ್ ಫಾರ್ಮಿಂಗ್ನ ಪ್ರಮೋಟ್ ಮಾಡೋದು.
ಕರೆಕ್ಟ್ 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 ಹೌದು.
ಸೊ ಅವ್ರಿಗೇನು ಹೆಲ್ಪ್ ಆಗುತ್ತೆ?
ಅಂದ್ರೆ ಸರ್ ಇವಾಗ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀವಿ ಅಂತ ಅಂದ್ರೂ ಫಂಡಮೆಂಟಲ್ ನೀರಿನ ನಿರ್ವಹಣೆ ಮಾಡ್ಲೇಬೇಕು, ಅದಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಸೆಕೆಂಡ್ ಗೊಬ್ಬರ ನಿರ್ವಹಣೆ ಅಂತ ಮಾಡಿದ್ರೆ ಫಸ್ಟ್ ವೆರಿ ಇಂಪಾರ್ಟೆಂಟ್, ನಮ್ಮ ಭೂಮಿಯಲ್ಲಿ ಎಷ್ಟಿದೆ ಅಂತ ತಿಳ್ಕೊಳ್ಳೋದು ಇಂಪಾರ್ಟೆಂಟ್.
ಹೌದು.
ಆಲ್ರೆಡಿ ಎಷ್ಟು ಪ್ರಮಾಣದಲ್ಲಿ N P K micro nutrients ಇದೆ ಅಂತ ಹೇಳಿ ನಮಗೆ ಸಾಯಿಲ್ ಟೆಸ್ಟ್ ರಿಪೋರ್ಟ್ ಬರುತ್ತೆ. ಅದನ್ನ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಎಕ್ಸ್ಕ್ಲೂಸಿವ್ ಆಗಿ ಆರ್ಗ್ಯಾನಿಕ್ ಸೋರ್ಸೇ ಬೇಕು. ಅಂದ್ರೆ ಆರ್ಗ್ಯಾನಿಕಲಿ ನಾವು ಇಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತಂದ್ರೆ we can give a module also for that.
ಓಕೆ, Module. Okay, so ನೀವು ಯಾವ ಬೆಳೆಗೆ ಯಾವ ತರ ಬೇಕು ಆ ಥರ ಒಂದು ಮಾಡ್ಯೂಲ್ ಪ್ರಿಪೇರ್ ಮಾಡಿ ಕೊಡ್ತೀರಾ?
ಅಂದ್ರೆ ಕೊಡ್ತೀವಿ. ಅಂದ್ರೆ ಅದ್ರಲ್ಲೂ ನಿಮ್ಗೆ ಆರ್ಗ್ಯಾನಿಕಲಿ ಅಂತ ಅಂದ್ರೆ ಲೆಟ್ಸ್ ಈಗ ಎಫ್ ಐ ಎಂ ಹಾಕಿದ್ರೆ ನಮ್ಗೆ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟೇ ಸಿಗೋದು ಎನ್.
ಹೌದು.
ಅಥವಾ ನಮ್ಗೆ ಒಂದು ಸೆವೆಂಟಿ ಪರ್ಸೆಂಟ್ ಕ್ರಾಸ್ ಆಗ್ಬೇಕು ಅಂದ್ರೆ ದ್ವಿದಳ ಬೆಳೆ ಹಾಕಿದ್ರೆ ಆಯ್ತು. ಸೊ ಹಂಗಾಗಿ ಎನ್ ಪಿ ಕೆ ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಫುಲ್ಫಿಲ್ ಮಾಡ್ಲಿಕ್ಕೆ ಆರ್ಗ್ಯಾನಿಕ್ ಸೋರ್ಸ್ ಅಂದ್ರೆ ಕೆಮಿಕಲ್ ಅಲ್ಲದೆ ಸಾವಯವ ರೀತಿಯಲ್ಲಿ ಯಾವ ಮೂಲದಿಂದ ಕೊಡಬಹುದು ಅನ್ನೋದು ಮಾಡ್ಯೂಲ್ ಕೂಡ ನಿಮಗೆ ಸಿಗುತ್ತೆ.
ಓಕೆ, ಸೂಪರ್.
ಪೆಸ್ಟ್ ಅಂಡ್ ಡಿಸೀಸ್ ಅಂತ ಬಂದಾಗ್ಲೂ ಕೂಡ ಪೆಸ್ಟ್ ಅಂಡ್ ಡಿಸೀಸ್ ಆರ್ಗ್ಯಾನಿಕಲಿ ಅಂದಾಗ ತುಂಬಾ ಚಾಲೆಂಜಿಂಗ್.
ಹೌದು
ಯಾಕಂದ್ರೆ pest and disease chemically we have like hundred plus chemicals.
ಹೌದು
ಒಂದು ಪೆಸ್ಟ್ಗೆ we have three to four types of chemicals, but organically we don't have that much. ಅಂದ್ರೆ ನಮಗೆ ಮೆಜಾರಿಟಿ ನಮ್ಮ ಸುಭಾಷ್ ಪಾಳೇಕರ್ ಸರ್ ಇಂದ ಒಂದು ನಾಲ್ಕಿದೆ. ಸೊ ಹಂಗಾಗಿ ಬ್ರಾಡ್ಲಿ ಕೊಡ್ಬೋದು.
ಓಕೆ
ಈಗ ಒಂದು ಆ, ಎಲೆ ತಿನ್ನುವಂತ ಕೀಟ ಇತ್ತು ಅಂತ ಅಂದ್ರೆ ಆ, ಅಗ್ನಿ ಅಸ್ತ್ರ ಮತ್ತೆ ಬ್ರಹ್ಮಾಸ್ತ್ರ, ಈ ತರ ನಿಮ್ಗೆ ಮೇಜರ್ ಬ್ರಾಡ್ ವೇಯಲ್ಲಿ, ಬಟ್ ಪರ್ಟಿಕ್ಯುಲರ್ ಆಗಿ
ಹ್ಮ್ ಓಕೆ, ಪೆಕ್ಯುಲರ್ ಆಗಿ ಆಗಲ್ಲ, ಬ್ರಾಡ್ ವೇಲ್ ಆಗುತ್ತೆ. ಫೈನ್.
ಬ್ರಾಡ್ ವೇಯಲ್ಲಿ ಕಂಟ್ರೋಲ್ ಮಾಡೋದು, but it's tough. That is what organic farming is.
ಹೌದು
Organic farming ಅಲ್ಲಿ ನಾವು ಕಂಟ್ರೋಲ್ ಅಂದ್ರೆ organic farming how we have to think ಅಂತ ಅಂದ್ರೆ ಕಂಟ್ರೋಲಿಂಗ್ ಗಿಂತ ಪ್ರಿವೆಂಟಿವ್ ಮೆಥಡ್ಸ್, ಅಂದ್ರೆ ಬರ್ದೇ ಇರೋ ತರನೇ ನೋಡ್ಕೊಳ್ಬೇಕಾಗತ್ತೆ.
ಹೌದು
ಬರ್ದೇ ಇರೋ ತರ ನೋಡ್ಕೊಳ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಮ್ಯಾನೇಜ್ಮೆಂಟ್ ಆಸ್ಪೆಕ್ಟ್ ಅಲ್ಲಿ ಬೇಕಾದಂತ ನ್ಯೂಟ್ರಿಯೆಂಟ್ಸ್, ನೀರಿನ ನಿರ್ವಹಣೆ, ಮತ್ತೆ ಆ ತರ ಮ್ಯಾನೇಜ್ ಮಾಡ್ಕೊಂಡು, ಮತ್ತೆ ನಿಮ್ ನಿಮ್ಗೆ ಗೊತ್ತಿರೋದು ಪ್ರಿವೆಂಟಿವ್ ಮೆಥಡ್ಸ್ ಅಂತ ಅಂದ್ರೆ ಯೂಶಲಿ ಟ್ರಾಪ್ ಕ್ರಾಪ್ಸ್ ಇರ್ಬೋದು, ಮತ್ತೆ ನಿಮ್ಗೆ ಸಾಯಿಲ್ ಬೋರ್ನ್ ಡಿಸೀಸಸ್ಗೆ ಟ್ರೈಕೋಡರ್ಮಾ ಸುಡೋಮೋನಸ್ ಮುಂಚೆನೆ ಯೂಸ್ ಮಾಡುವಂಥದ್ದು, ಇವೆಲ್ಲ ಕ್ಲಾರಿಟಿಯಾಗಿ ನಾವು ಮಾಡ್ತಾ ಹೋದ್ರೆ ಮೇಜರ್ಲಿ ಪೆಸ್ಟ್ ಡಿಸೀಸ್ ನಾವು ಬರ್ದೇ ಇರೋ ತರನೇ ನೋಡ್ಕೋಬಹುದು ಆರ್ಗ್ಯಾನಿಕ್ ವೇ ಅಲ್ಲಿ, ಆರ್ಗ್ಯಾನಿಕ್ ಅಥವಾ ನ್ಯಾಚುರಲ್ ಫಾರ್ಮಿಂಗ್.
ಓಕೆ, ಫೈನ್. ಇದು ಇವಾಗ ಎಷ್ಟಿದೆ ಮೇಡಮ್ ಕಾಸ್ಟ್ ಇದು?
ಸರ್ ಇದು ಐವತ್ತು ಸಾವಿರ ಇದೆ.
ಓಕೆ,
ಆ, ನಿಮ್ಗೆ ಸಬ್ಸಿಡಿ ಇದೆ, ಅಂದ್ರೆ Exclusive ಆಗಿ ಕರ್ನಾಟಕ ಗವರ್ಮೆಂಟ್ ಇಂದ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗ್ತಿದೆ.
ಎಷ್ಟು percent?
ಸೊ ಐವತ್ತು ಪರ್ಸೆಂಟ್ ಸಬ್ಸಿಡಿ ಅಂತಂದ್ರೆ ಇಪ್ಪತ್ತೈದು ಸಾವಿರ ಬೀಳುತ್ತೆ, Twenty five thousand ಸಿಗುತ್ತೆ.
Twenty five thousand.
ಅಂಡ್ ಆಲ್ಸೋ ಸ್ಪೆಷಾಲಿಟಿ ಏನಂತ ಅಂದ್ರೆ ವೆರಿ ಇಂಪಾರ್ಟೆಂಟ್, ನಾವು ಪ್ರಿಸಿಷನ್ ಅಗ್ರಿಕಲ್ಚರ್ ಅಂತ ಅಂದ್ರೆ ನಾವು ಕಲೆಕ್ಟ್ ಮಾಡುವಂತಹ ಡೇಟಾ ಎಷ್ಟು ಅಕ್ಯೂರೇಟ್ ಇದೆ ಅಂತ ಹೇಳಿ. ಆ ಅಕ್ಯೂರಸಿಗೆ ಒಂದೇನಂತಂದ್ರೆ we got a patent.
Okay
ಅಂದ್ರೆ ಇಂಡಿಯನ್ ಮೆಟ್ರೋಲಾಜಿಕಲ್ ಡಿಪಾರ್ಟ್ಮೆಂಟ್ ಇಂದ, ಅಂದ್ರೆ ಭಾರತೀಯ ಹವಾಮಾನ ಇಲಾಖೆಯಿಂದ ಪೇಟೆಂಟ್ ಸಿಕ್ಕಿದೆ ಇನ್ ಟರ್ಮ್ಸ್ ಆಫ್ ಅಕ್ಯೂರಸಿಯಲ್ಲಿ. ಸೊ I think usually ನಾವು ಪ್ರಿಸಿಷನ್ ಅಗ್ರಿಕಲ್ಚರ್ ಕಾಲ್ ಇಟ್ರೆ ಮೇಜರ್ಲಿ ನಾವು ಅಂದ್ರೆ ಫರ್ಟಿಲೈಸರ್ಸ್ ನೀಡಿಗಿಂತ ತ್ರೀ ಟು ಫೋರ್ ಟೈಮ್ಸ್ ಜಾಸ್ತಿ ಅಪ್ಲೈ ಮಾಡ್ತೀವಿ.
ಓಕೆ
ನಮ್ಗೆ ಮೇಜರ್ ಕಾಸ್ಟ್ ಕಮ್ಮಿ ಆಗುತ್ತೆ, ಇನ್ಪುಟ್ ಕಾಸ್ಟ್. ಪೆಸ್ಟ್ ಡಿಸೀಸ್ಗೂ ಸಿಕ್ಕಾಪಟ್ಟೆ ಸ್ಪ್ರೇ ಮಾಡ್ತೀವಿ ರಿಕ್ವೈರ್ಮೆಂಟ್ಗಿಂತ.
ಹೌದು.
ಬಟ್ ಬರ್ದೇ ಇರೋ ತರನೇ ನಾವು ಒಂದು ಪ್ರಿವೆಂಟಿವ್ ಸ್ಪ್ರೇ ತಗೊಂಡ್ಬಿಟ್ರೆ we can avoid ಐದರಿಂದ ಹತ್ತು sprays.
Okay
So that's how, ಅಂದ್ರೆ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಆಂಗಲ್ ತುಂಬಾ ಕಮ್ಮಿ ಆಗುತ್ತೆ. Eventually it is good for nature also.
Okay, so ಹೆಚ್ಚಾಗಿ ಕೆಮಿಕಲ್ ಯೂಸ್ ಮಾಡೋದನ್ನ ಪ್ರಿವೆಂಟ್ ಮಾಡ್ಬೋದು ನಾವು
Correct.
Correct.
Stop ಮಾಡ್ಬೋದು.
ಅಂದ್ರೆ ಅದು ನೇಚರ್ಗೂ ಹೆಲ್ಪ್ಫುಲ್ಲೇ, ಭೂಮಿಗೂ ಒಳ್ಳೇದೆ, ಜೊತೆಗೆ ನಮ್ಮ ಕಾಸ್ಟ್ ಇನ್ವೆಸ್ಟ್ಮೆಂಟ್ ರೆಡ್ಯೂಸ್ ಆಗುತ್ತೆ.
ಹೌದು.
ಜೊತೆಗೆ ನಾವು ಕರೆಕ್ಟಾಗಿ ಇರಿಗೇಷನ್ ಮತ್ತೆ ಫರ್ಟಿಲೈಸರ್ ಮ್ಯಾನೇಜ್ಮೆಂಟ್ ಮಾಡಿದ್ದೇ ಆದ್ರೆ ಕ್ವಾಲಿಟಿಲಿ we can improve up to eighty percent.
Okay,
ಎಂಬತ್ತು ಪರ್ಸೆಂಟ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಈಲ್ಡ್ ಇಂಪ್ರೂವ್ ಆಗುತ್ತೆ. ಅಂದ್ರೆ at the end we are winning. ಈಗ ದಾಳಿಂಬೆ, ದ್ರಾಕ್ಷಿ ಇದ್ರಲ್ಲೆಲ್ಲ ಪ್ರೈಸ್ ಡಿಪೆಂಡ್ ಆಗೋದು ಕ್ವಾಲಿಟಿ ಮೇಲೆ. So make sure we are growing a good quality, right
super madam. ಮತ್ತೆ ನೀವು ಹೇಳಿದ್ರಿ ಇದು ಆ್ಯಪ್ ಬೇಸ್ಡ್ ಅಂತ. ಸೊ ಆ್ಯಪ್ ಎಷ್ಟು ದಿನ ಆಕ್ಚುಲಿ ಇದು ಹೇಗೆ ಫ್ರೀ ಬೇಸ್ಡಾ ಅಥವಾ ಇದೇನೋ ಮಂತ್ಲಿ ಸಬ್ಸ್ಕ್ರಿಪ್ಷನ್ ಅಂತ ಪೇ ಮಾಡ್ಬೇಕಾ ರೈತರು ಯಾವ ತರ? ಯಾಕಂದ್ರೆ ಒಂದಷ್ಟು ಆ್ಯಪ್ಗಳು ಬಂತು ರೈತರಿಗೆ ಅಂತ, ಇನಿಷಿಯಲಿ ಕೊಟ್ಟಾಗ ಫ್ರೀ ಅಂದ್ರು, ಒನ್ ಇಯರ್ ಆದ್ಮೇಲೆ ಮತ್ತೆ ಚಾರ್ಜ್ ಮಾಡಿದ್ರು. ಸೊ ಇದು ಯಾವ ತರ ಇದೆ?
ಸರ್. ಅಂದ್ರೆ ಇದು ಈಗ almost they are it it's not free. ಅಂದ್ರೆ they are investing fifty thousand ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಅಂತ ಅಂದ್ರೆ ಫಸ್ಟ್ ಇಯರ್ ಈ ಆಪ್ ಯೂಸೇಜ್ ಕಂಪ್ಲೀಟ್ಲಿ ಫ್ರೀ ಇರುತ್ತೆ.
ಹೌದು, ಫ್ರೀ ಫಸ್ಟ್ ಇಯರ್ಗೆ.
ಫಸ್ಟ್ ಇಯರಿಗೆ ಸಂಪೂರ್ಣವಾಗಿ ಉಚಿತ ಫ್ರೀ ಇರುತ್ತೆ. ಎರಡನೇ ವರ್ಷದಿಂದ ಸಬ್ಸ್ಕ್ರಿಪ್ಷನ್ ತಗೊಳ್ಬೇಕು. ಒಂದ್ ವರ್ಷಕ್ಕೆ ನಾಲ್ಕು ಸಾವಿರ ಆಗುತ್ತೆ sir KAIRO device.
Per year four thousand ಅಂದ್ರೆ per month three hundred change ಬಿತ್ತು.
ಹಾ, per year four thousand three hundred ಬರುತ್ತೆ ಸರ್ ಅಷ್ಟೇ.
ಅದು ತುಂಬಾನೇ ಕಮ್ಮಿ ಅಮೌಂಟ್, ಫೈನ್, ಅಷ್ಟು ಮಾಡ್ಬೋದು ಆರಾಮಾಗಿ.
Correct sir, correct correct correct. ಅಂದ್ರೆ
ಸೊ ಮತ್ತೆ ಇದಕ್ಕೆ ಸಿಮ್ ಎನಿ ಟೈಮ್ ರೀಚಾರ್ಜ್ ಮಾಡಬೇಕು.
ಅಂದ್ರೆ ಸರ್ ಒಂದು ಒಂದ್ ವರ್ಷ ಫ್ರೀ ಇರುತ್ತೆ ನಮ್ದು, ಮತ್ತೆ ರೀಚಾರ್ಜ್ ಅವಶ್ಯಕತೆ ಇಲ್ಲ.
ಓಕೆ,
ಈಗ ಸೆಕೆಂಡ್ ಇಯರ್ಗೆ ಈಗ ಒಂದ್ಸರಿ ನೀವು ನಾಲ್ಕು ಸಾವಿರ ಕೊಟ್ಟು ರೀಚಾರ್ಜ್ ಮುಗಿಸ್ಕೊಂಡ್ರೆ
ಅದೇ ಅದೇ ಮತ್ತೆ ಎವ್ರಿ ಇಯರ್ ರೈತರೇ ರೀಚಾರ್ಜ್ ಮಾಡ್ಬೇಕು, ನಿಮ್ ಕಡೆಯಿಂದ ಮಾಡಲ್ಲ.
ರೀಚಾರ್ಜ್ ಮಾಡಿ ಇಲ್ಲ ಸರ್. ಅಂದ್ರೆ ಅವರಿಗೆ ಮಾಡಕ್ ಆಗಲ್ಲ ಅಂದ್ರೆ ನಮ್ಗೊಂದು ಕಾಲ್ ಮಾಡಿದ್ರೆ we will take care of it.
ಓಕೆ ನಮ್ Okay
Recharge ಮಾಡಿಸ್ಕೊಳ್ಳೋ ಹಂಗಲ್ಲಿ. ಮತ್ತೆ ಇನ್ಸ್ಟಾಲೇಷನ್ ಆಲ್ ಓವರ್ ಇಂಡಿಯಾ ನಮ್ದು ಟೀಮ್ ಇದೆ.
ಓಕೆ
ಸೊ ಒಂದು ಕಾಲ್ ಮಾಡಿದ್ರೆ ನಮ್ಮ ಟೀಮೇ ಬಂದು ಅಲ್ಲಿ ಚೆಕ್ ಮಾಡಿ ಎಷ್ಟು ಯೂನಿಫಾರ್ಮಿಟಿ ಇದೆ, ಹೇಗೆ ಇನ್ಸ್ಟಾಲ್ ಮಾಡ್ಬೇಕಂತೇಳಿ ಅವರೇ ಇನ್ಸ್ಟಾಲ್ ಮಾಡಿ ಕ್ರಾಪಿಗೆ ಫೋನು ಸೆಟಪ್ ಮಾಡಿಕೊಟ್ಟು ಕಂಪ್ಲೀಟ್ ನಿಮ್ಗೆ ಏನೇ ಇನ್ನೂ ಇನ್ಫಾರ್ಮೇಶನ್ ಬೇಕಿತ್ತು, ಏನೋ ಡೌಟ್ಸ್ ಇತ್ತು, ಸರ್ವಿಸ್ ಬೇಕಿತ್ತು ಅಂತ ಅಂದ್ರೆ we are just like one call away. Call ಮಾಡಿದ್ರೆ will come and will give all all the details.
madam, ಈ ಪ್ರಾಡಕ್ಟ್ ನ ತಗೊಳೋದಕ್ಕೆ, ಯಾಕಂದ್ರೆ ಈಗ ಕೃಷಿ ಮೇಳ ನಾಳೆಗೆ ಮುಗ್ದೋಗ್ಬಿಡುತ್ತೆ.
ಸರಿ.
ಓಕೆ, ರೈತರು ಯಾವ ನಂಬರ್ ಕಾಲ್ ಮಾಡ್ಬೇಕು? ಮತ್ತೆ ಕೃಷಿ ಮೇಳ ಆದ್ಮೇಲೂ ಈ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇರುತ್ತಾ?
ಆ ಇಲ್ಲ ಸರ್, ಅಂದ್ರೆ ಈಗ ಕರ್ನಾಟಕ ಗೌರ್ಮೆಂಟ್ ಆಲ್ರೆಡಿ ಅನೌನ್ಸ್ ಮಾಡ್ಬಿಟ್ಟಿದೆ. ಈಗ ಸದ್ಯ ನಾವು ಹೇಳ್ಬೋದಂದ್ರೆ next one year two year ವರೆಗೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಅಂತ ಹೇಳ್ಬೋದು.
ಓಕೆ,
ಅದಾದ್ಮೇಲೆ ಮೇ ಬಿ ಅವ್ರು ಕಮ್ಮಿ ಮಾಡ್ಬೋದು ಅಥವಾ ತೆಗಿಬೋದು. ಬಟ್ ಈಗ ಸದ್ಯಕ್ಕಂತೂ ಇದೆ. ಯಾಕೆ ಅಶ್ಯೂರ್ ಸದ್ಯಕ್ಕಂತೂ ಇವಾಗ ರೀಸೆಂಟ್ ಆಗಿ ಲಾಂಚ್ ಮಾಡೋದ್ರಿಂದ ನಿಮ್ಗೆ ಆ ಥರ ಏನ್ ತೆಗಿಯೋ ಅಂತ ಇಶ್ಯೂ ಬರಲ್ಲ. ಇನ್ನು ನಂಬರ್ ಅಂತ ತಗೊಂಡ್ರೆ,
ಸೊ ಈ ನಂಬರ್ಗೆ ರೈತರು ಕರೆ ಮಾಡ್ಬೋದು.
ಹಾ ಸರ್, ಈ ನಂಬರಿಗೆ ಕಾಲ್ ಮಾಡಿದ್ರೆ ಕಂಪ್ಲೀಟ್ ನಿಮ್ದು ಪ್ಲೇಸ್ ಇನ್ಫಾರ್ಮೇಶನ್ ಕೊಡೋ ಆಂಗಲಲ್ಲಿ ನಮ್ದೇ ಟೀಮ್ ಬಂದು ವಿಸಿಟ್ ಮಾಡಿ they give all the information sir.
Super madam, thank you madam, super ಆದ information.
Yes sir, thank you so much. And also I am also one of the subscriber of Keshav sir channel Naisargika Baduku ಅಂದ್ರೆ.
Thank you madam. Actually ನಾವು ನಿಮ್ಮ ಚಾನೆಲ್ ನೋಡ್ಕೊಂಡೆ ಆಕ್ಚುಲಿ ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿದ್ದು. ಸೊ ಇವತ್ತು ಮೀಟ್ ಮಾಡುವಂತ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದೆ. Thank you very much madam.
Yes sir, yes sir, yes sir, yes sir, yes sir, ಖಂಡಿತ ಸರ್, ಖಂಡಿತ.
So ನಿಮ್ಮ ನ್ಯೂ ಜರ್ನಿ ಇನ್ನೂ successful ಆಗಿ ಸಾಗಲಿ. ಸೊ ಆದಷ್ಟು ತುಂಬಾ ಜನ ರೈತರಿಗೆ ಇದ್ರ ಉಪಯೋಗ ಸಿಗ್ಲಿ.
Yes sir, yes sir,
so ಬೇಸಿಕ್ಲಿ ನಾನು ಸ್ವಲ್ಪ ನ್ಯಾಚುರಲ್ ಫಾರ್ಮರ್ ಆಗಿರೋದ್ರಿಂದ ಸ್ವಲ್ಪ natural farming ನಾನು Promote ಮಾಡ್ತಾ ಇರೋದ್ರಿಂದ, ಒಂದಷ್ಟು ಹೆಚ್ಚಾಗಿ ನೀವು ನ್ಯಾಚುರಲ್ ಫಾರ್ಮಿಂಗ್ ಒಂದ್ ಸ್ವಲ್ಪ ಡೇಟಾ ಬೇಸ್ ನ ಕಲೆಕ್ಟ್ ಮಾಡಿದ್ರೆ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ.
Correct correct Correct, correct, correct. ಇಲ್ಲ, ಲೈಕ್ ಈವನ್ correct yes sir ಖಂಡಿತ ಸರ್, ಖಂಡಿತ. It's also very good suggestion. Even like you know we'll start working on that organic farming ಮತ್ತೆ ನ್ಯಾಚುರಲ್ ಫಾರ್ಮಿಂಗ್ ಮಾಡೋರಿಗೆ we will start building exclusive models in terms of fertigation and pest and disease management.
Sure ma'am. Ma'am,
And subscribe to Naisargika Baduku. ಈ ಥರ ಎಲ್ಲ ನೈಸರ್ಗಿಕ ಕೃಷಿ ಮಾಡೋರಿಗೆ ಒಂದು ಇನ್ಸ್ಪಿರೇಷನ್, ಒಳ್ಳೆ ಕ್ವಾಲಿಟಿ ಕಂಟೆಂಟ್ ಕೊಡ್ತಿದ್ದಾರೆ. ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಿಲಿ. Thank you.
thank you madam.